ಅದಾದ್ಮೇಲೆ ಅವರು ಮಡಿಕೇರಿನಲ್ಲಿ ವಿನಾಯಕ ಲಾಡ್ಜ್ ಅನ್ನೋ ಕಡೆಗೆ ಬರ್ತಾರೆ. ವಿನಾಯಕ ಲಾಡ್ಜ್ ಅಲ್ಲಿ ರೂಮ್ ತಗೊಂಡಿರ್ತಾರೆ, ಮುನ್ನೂರ ಹದಿನೈದು ರೂಮ್ ನಂಬರ್. ಆಗ ಸುಮಾರು ಒಂದು ನಲವತ್ತೈದು ಗಂಟೆ ಆಗಿರುತ್ತೆ ಅವ್ರು ರೂಮ್ ಬಂದಾಗ. ಅಷ್ಟೊತ್ತಿಗಾಲೇ ಅವರು ಟಿವಿ ಮುಂದೆ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ. ಬಹುಶಃ ಅದನ್ನ ಕೂಡಲೇ ಪೊಲೀಸ್ನವ್ರ ಗಮನಕ್ಕೆ ಅಥವಾ ಇನ್ಯಾರ್ದೋ ಅವರ ಸಂಬಂಧಿಕರ ಗಮನಕ್ಕೆ ತಂದಿದ್ರೆ ಅವ್ರ ಸಾವನ್ನ ತಪ್ಪಿಸ್ಬೋದಾಗಿತ್ತೇನೋ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಯಾಕಂದ್ರೆ ಗೋಪಾಲ್ ಅನ್ನೋರು ಅವರು ಐದು ಗಂಟೆಗೆ ಮಡಿಕೇರಿ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಗಮನಕ್ಕೆ ತರ್ತಾರೆ, ಸಾಯಂಕಾಲ ಐದು ಗಂಟೆಗೆ. ಬಹಳ ಸಮಯ ಇತ್ತು ಅವ್ರ ರೂಮ್ಗೆ ಹೋದದ್ರಿಂದ ಐದು ಗಂಟೆವರೆಗೆ ಬಹಳ ಸಮಯ ಇತ್ತು. ಆ ಸಮಯದಲ್ಲಿ ಅವ್ರ ಸಂಬಂಧಿಕರಿಗೆ ಅಥವಾ ಪೊಲೀಸ್ನವರಿಗೆ ಸುದ್ದಿ ಮುಟ್ಟಿಸಿದ್ರೆ ಈ ತರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಗಣಪತಿಯವರು ಅವರ ಸ್ಟೇಟ್ಮೆಂಟ್ನಲ್ಲಿ ಕೊನೆಯಲ್ಲಿ ಒಂದು ಮಾತು ಮಾತು ಹೇಳ್ತಾರೆ. ಯಾಕಂದ್ರೆ ಅದನ್ನ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, ಆ ಸ್ಟೇಟ್ಮೆಂಟ್ ಪ್ರಕಾರ ಆಂಕರ್, ಟಿವಿ ಆಂಕರ್ ಪ್ರಶ್ನೆ ಕೇಳ್ತಾರೆ, ನಿಮಗೆ ಜೀವ ಭಯ ಇಲ್ವಾ, ನಿಮ್ಗೆ ಜೀವಕ್ಕೆ ಏನೂ ಆಗಲ್ವಾ ಅಂತ. ನನಗೇನಾದ್ರು ಜೀವಕ್ಕೆ ಅಪಾಯ ಆದ್ರೆ ಇವ್ರು ಮೂರು ಜನದಿಂದ ಆಗ್ಬೇಕು ಅಂತಕ್ಕಂಥ ಮಾತು ಹೇಳ್ತಾರೆ. ಇವ್ರು ಮೂರು ಜನದಿಂದ ಏನಾದ್ರು ಆಗ್ಬೇಕು ಅಂತ ಹೇಳ್ತಾರೆ. ಸೊ ಅದನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ, ಪೊಲೀಸ್ನವ್ರಿಗೆ ಕೂಡಲೇ ಅದನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ, ಬಹುಶಃ ಇವರ ಗಣಪತಿಯವರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದನ್ನ ರೂಮ್ನಲ್ಲಿ ಅವರೇನು ಕಮಿಟ್ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಕಮಿಟ್ ಮಾಡ್ಕೊಂಡಿದ್ದಾರೆ, ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಯ್ತಿತ್ತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.